Good morning, welcome back to my channel. So ರೋಡಿಂದ light ಕಾಣಿಸ್ತಿದೆ. ನಾನು ಟೆರೆಸ್ ಮೇಲಿದ್ದೀನಿ. ಬೆಳಿಗ್ಗೆ ಜಾವ ಆರು ಗಂಟೆ ಐದು ಐವತ್ತೈದಾಗಿದ್ದೆ ನಾನು. ಇವತ್ತಿಂದ ವಾಕಿಂಗ್ ಸ್ಟಾರ್ಟ್ ಮಾಡುವ ಅಂತ ಹೇಳಿ. ಸೊ ಅತ್ತೆ ಮಗಳು ಬರ್ತೇನೆ ಅಂತ ಹೇಳಿದ್ದಾಳೆ, ಬಟ್ ಇನ್ನೂ ಬಂದಿಲ್ಲ. ನನ್ನ ಮುಖ ಕಾಣಿಸ್ತಿಲ್ಲ ಕರೆಕ್ಟಾಗಿ, ನನ್ನ ಬಟ್ಟೆ ಸ್ವಲ್ಪ ಸ್ವಲ್ಪ ಕಾಣಿಸ್ತಿದೆ ಅಷ್ಟೇ. ಸೊ ಹಾಗಾಗಿ ಇವತ್ತಿಂದ ವಾಕಿಂಗ್, ಸ್ವಲ್ಪ ಯೋಗ, ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡುವ, ಸ್ವಲ್ಪ weight Loss ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಅತ್ತೆ ಮಗಳು ಕೂಡ ಜಾಯಿನ್ ಆಗ್ತೇನೆ ಅಂತ ಹೇಳಿದ್ದಾಳೆ, ಬಟ್ ಇನ್ನೂ ಬಂದಿಲ್ಲ ಅವಳು. ಅಲ್ಲಿವರೆಗೂ ವಾಕಿಂಗ್ ಮಾಡುವ ಅಂತೇಳಿ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಬರ್ತಾಳೆ ಇಲ್ವಾ ಅಂತ, ಶೋರ್ ಇಲ್ಲ, ಬರ್ತೇನೆ ಅಂತ ಹೇಳಿದ್ದಾಳೆ ಅಷ್ಟೇ. ಸೊ ಅವಳು ಮೊನ್ನೆ ಲಾಸ್ಟ್ ನಾನು ಬರ್ಡೇ Vlog ಹಾಕಿದ್ದೆ ಅಲ್ಲ, ಸೊ ಆ ವ್ಲಾಗಲ್ಲೇ ಹೇಳಿದ್ಲು ಅವಳು, ಎಂತ ನಾವು ಸ್ಟಾರ್ಟ್ ಮಾಡುವ, ನೀನು ಸ್ವಲ್ಪ ತಿಂಗಳು ಇಲ್ಲೇ ಇದೆಯಲ್ವಾ, ಸೊ ಹಾಗಾಗಿ ನಾ ವಾಕಿಂಗ್ ಸ್ಟಾರ್ಟ್ ಮಾಡುವ, ನೀನು ಮಾಡ್ತೀಯಲ್ವಾ ಅಂತ ಹೇಳಿದ್ಲು. ಅದಕ್ಕೆ ಹೇಳಿದ್ದೆ ಮಾರ್ಚ್ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡುವ ಅಂತೇಳಿ. ಸೊ ಮೇಲ್ಗಡೆ ಬಂದಿದ್ದೀನಿ, ಟೆರೆಸ್ ಮೇಲ್ಗಡೆ ನೋಡಿ, ಫುಲ್ಲು ಕತ್ಲೆ ಇದೆ ಆರು ಗಂಟೆಗೆ. ಸೊ ಇವತ್ತಿಂದ Vlog ಸ್ಟಾರ್ಟ್ ಮಾಡಿದ್ದೀನಿ ಬೆಳಿಗ್ಗೆ ಬೆಳಿಗ್ಗೆನೆ. ಆ್ಯಂಡ್ ಇವತ್ತಿನ ದಿವಸ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತೇನೆ. ಓಕೆ, ಅವಳು ಬರೋ ತನಕ ಸ್ವಲ್ಪ ನಾನು ವಾಕಿಂಗ್ ಮಾಡ್ತೇನೆ. ಓಕೆ, ನೋಡಿ ಮುಖನೇ ಕಾಣಿಸ್ತಿಲ್ಲ. ಸೊ ನಾನು ಬರಬೇಕಾದ್ರೆ ನಮ್ಮ ಚಿನ್ನುಮರಿ ಕೂಡ ಬಂದಿದ್ದು, ತೋರಿಸ್ತೇನೆ ನೋಡಿ. ಫ್ಲ್ಯಾಶ್ ಲೈಟ್ ಆನ್ ಮಾಡ್ತೇನೆ ನೋಡಿ ಇಲ್ಲಿ. ಚಿನ್ನುಮರಿ, good morning, good morning Chinnamma, good morning, morning morning, good morning. So flash light on ಮಾಡಿದ್ದೀನಿ ನೋಡಿ, ಕತ್ಲಿ ಕತ್ಲಿದೆ, ಕಾಣಿಸ್ತಿದೆಯಾ? ಸ್ವಲ್ಪ ಸ್ವಲ್ಪ ಒಬ್ಬೊಬ್ಬರ ಮನೆ ಲೈಟ್ ಕಾಣಿಸ್ತಿದೆ ಅಷ್ಟೇ ಹೊರತು ಬೇರೆ ಏನೂ ಕಾಣಿಸ್ತಿಲ್ಲ, ಅಷ್ಟು ಕತ್ಲಿ ಇದೆ ಆರು ಗಂಟೆಗೆ. ಸಿ ಕರೆಕ್ಟ್ ಆರು ಐವತ್ತಾರು ಆಯಿತು. ಸೊ ಒನ್ ಅವರ್ ಆಯಿತು ನಮ್ಮದು ಎಕ್ಸಸೈಸ್ ಎಲ್ಲ. ಇವಳೊಂದು ಅರ್ಧ ಗಂಟೆ ಬಿಟ್ಲು ಬಂದು ಬಿಟ್ಟು ಬಂದಳು ಆರೂವರೆಗೆ ನನ್ನ ಅತ್ತೆ ಮಗಳು. ಇದು ನೋಡಿ ನಮ್ಮ ಜೊತೆ ಅದು ಕೂಡ ಆಟ ಆಡಿತ್ತು, ಎಕ್ಸಸೈಸ್ ಮಾಡ್ತು. ಚಿನ್ಮರಿ, ಹ್ಞೂ ಹಾಂ ಹ್ಞೂ ಐಕೆಲ್ಲ ಅಡಿಪೋಡು.
ಅಕ್ಕ ಪಿಂಪಲ್ಸ್ಗೆ ಬಂದಿತ್ತ ಇಂದ.
ನೋಡಿ, ಆರು ಗಂಟೆಗೆ ಬರ್ತೇನೆ ಅಂತ ಹೇಳಿ ಬಂದದ್ದು ಆರೂವರೆಗೆ. ನಾನೊಬ್ಬಳೆ ಬಂದಿಲ್ಲಿ ವೆಯ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೆ. ಆ್ಯಂಡ್ ನನ್ನೊಂದು ಇಲ್ಲಿ ಪಿಂಪಲ್ಸ್ ಬಿದ್ದಿದೆ, ಅವಳಿಗೆ ಬೆಕ್ಕು ಕಂಡ್ರೆ ಭಯ. ಸೊ ನಾಳೆ ಬರ್ತೀಯಾ ಮತ್ತೆಂತ? ಅವಳಿಗೆ ರಜೆ ಸಿಕ್ಕಿದೆ, ಬರ್ತಾಳೆ ಅಂತ ಹೇಳಿದೆ ಹೇಳಿದಾಳೆ.
ಬರ್ತದೆ.
ಸೊ ಇವತ್ತಿಂದ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಮಾಡೋದು. ಇವತ್ತು ಒಂದನೇ ತಾರೀಕಲ್ಲ, ಮತ್ತು ಆಪ್ರೇಷನ್ ದಿವಸ ಸ್ವಲ್ಪ ಬ್ರೇಕ್ ಮಾಡಬೇಕಾಗುತ್ತೆ ಒನ್ ವೀಕ್. ಒನ್ ವೀಕ್ ಆದ ನಂತರ ಮತ್ತೆ ಸ್ಟಾರ್ಟ್ ಮಾಡೋದು. ಸೊ ನಾಳೆ ಬೇಗ ಬಾ, ಆರೂವರೆಗೇನೆ ಬಾ ಆಯಿತಾ?
ಹ್ಞೂ.
ನಾಳೆ ಆರೂವರೆಯಿಂದ ಸ್ಟಾರ್ಟ್ ಮಾಡುವ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡ, ನನ್ನೊಂದು ಇಲ್ಲಿ ಪಿಂಪಲ್ಸ್ ಆಗಿ ಎದ್ದು ಕಾಣ್ತಿದೆ ಕರ್ಮ.
ಏದಾಯ್ತಣ್ಣ ಸೊಲ್ಯೂಷನ್ ಪನಕ್ಕ.
ಸೊಲ್ಯೂಷನ್ ಎನ್ನ ಕಮ್ಮಿ ಅವಳ ಬುಕ್ಕ ಒನ್ಪೆ. ಓಕೆ, ನಾನು ಆಮೇಲೆ ಸಿಗ್ತೇನೆ. Okay, bye. Welcome back. ಆವಾಗ ಎಕ್ಸಸೈಸ್ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ಮಲ್ಕೊಂಡು ಒಳ್ಳೆ ನಿದ್ದೆ ಬಂತು. ಫಸ್ಟ್ ಇವತ್ತು ಸ್ಟಾರ್ಟ್ ಮಾಡಿದಲ್ವ, ಮೈ ಕೈ ಎಲ್ಲ ನೋವಿತ್ತಲ್ವ, ಸೊ ಹಾಗೆ ಒಳ್ಳೆ ನಿದ್ದೆ ಬಂತು. ಆ್ಯಂಡ್ ಇವಾಗ ಟ್ಯಾಂಗಲ್ ರಿಮೂವ್ ಮಾಡುವ, ಕೂದಲಿಗೆ ಸ್ವಲ್ಪ ಆಯಿಲ್ ಹಾಕುವ ಅಂತ ಅಂದ್ಕೊಂಡು ಕೂದಲು ಬಿಡಿಸಿಟ್ಕೊಂಡಿದ್ದೀನಿ. ಆ್ಯಂಡ್ ಯಾವಾಗ ಆಪ್ರೇಷನ್ಗೆ ಹೋಗೋದು ಅಂತೇಳಿ ಡೇಟ್ ಫಿಕ್ಸ್ ಆಯಿತು. ಸಿಕ್ಸಿಗೆ ಆಪ್ರೇಷನ್ ಅಂತೇಳಿ ಆಯಿತು. ಗುಂಡು ಬರ್ತಾಳೆ ಆ್ಯಂಡ್ ಬೆಂಗಳೂರಿಂದ ಅಣ್ಣನೂ ಜಾಯಿನ್ ಆಗ್ತಾನೆ. ಸೊ ಆಪ್ರೇಷನ್ಗೆ ನಾವು ಹೋಗೋದು ಮಂಗಳವಾರ, ನೆಕ್ಸ್ಟ್ ವೀಕ್ ಮಂಗಳವಾರ ಐದನೇ ತಾರೀಕಿಗೆ ನಾವು ಹೋಗ್ತೇವೆ ಬೆಳಿಗ್ಗೆ. ಗುಂಡು ಸ್ಯಾಟರ್ಡೇ ಈವ್ನಿಂಗ್ ಬರ್ತಾಳೆ, ನಾಳೆ ಈವ್ನಿಂಗ್ ಬರ್ತಾಳೆ ಅನಿಸುತ್ತೆ ಅವಳು. ಸೊ ಗುಂಡು ಸ್ಯಾಟರ್ಡೇ ಈವ್ನಿಂಗ್ ಬಂದು ನಾವು ಇಲ್ಲಿಂದ ಹೊರಡೋದು ಮಂಗಳವಾರ ಬೆಳಿಗ್ಗೆ ಬೇಗ. ಇಲ್ಲಿಂದ ಧರ್ಮಸ್ಥಳದಿಂದ ಬೆಂಗಳೂರಿಗೆ ಬಸ್ಸಲ್ಲಿ ಹೋಗ್ತೇವೆ ನಾನು ಮತ್ತು ಗುಂಡು. ಸೊ ಬೆಳಿಗ್ಗೆ ಬೇಗ ಹೋದರೆ ಈವ್ನಿಂಗಲ್ಲಿ ರೀಚ್ ಆಗ್ತೇವಲ್ಲ ಬೆಂಗಳೂರಿಗೆ. ಸೊ ಅಲ್ಲಿಗೆ ಬ್ರದರ್ ಬರ್ತಾನೆ. ಐದನೇ ತಾರೀಕು ಈವ್ನಿಂಗ್ ಬೆಂಗಳೂರಿಗೆ ರೀಚ್ ಆಗ್ತೇವೆ ಆ್ಯಂಡ್ ಅಲ್ಲಿಂದ ಬ್ರದರ್ ಜಾಯ್ನ್ ಆಗ್ತೇವೆ. ಅಲ್ಲಿಂದ ನಾವು ಬೆಂಗಳೂರಿಂದ ಕಲಬುರಗಿಗೆ ಟ್ರೈನ್ ಬುಕ್ ಮಾಡಿದ್ದೀವಿ, A C sleeper train book ಮಾಡಿದ್ದೀವಿ ಮೂವರಿಗೂ. ಸೊ ಐದನೇ ತಾರೀಕು ನೈಟ್ ಕೂತ್ಕೊಂಡ್ರೆ ಬೆಂಗಳೂರಿಂದ ಆರನೇ ತಾರೀಕು ಮಾರ್ನಿಂಗ್ ಕಲಬುರಗಿಗೆ ರೀಚ್ ಆಗ್ತೇವೆ. ಆರನೇ ತಾರೀಕು ಆಪ್ರೇಷನ್ ಇರೋದು. ಸೊ ಆಪ್ರೇಷನ್ ಆಗಿ ಆ ದಿವಸ night and next day evening ತನಕ ರೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. Because long journey ಮಾಡೋದು ಬೇಡ ಸರ್ಜರಿಯಾಗಿ. ಸೊ ಒಂದು ದಿವಸ ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅಲ್ಲೇ ಯಾವುದಾದ್ರೂ ಲಾಡ್ಜಲ್ಲಿ ರೂಮ್ ಬುಕ್ ಮಾಡಿ ಸ್ಟೇ ಆಗೋದು ಅಂತ ಅಂದ್ಕೊಂಡಿದ್ದೀವಿ. ಆರನೇ ತಾರೀಕು ಆಪ್ರೇಷನ್ ಆಗಿ ಅವತ್ತು ನೈಟ್ ಯಾವುದಾದ್ರೂ ಒಂದು ಲಾಡ್ಜಲ್ಲಿ ರೂಮ್ ಬುಕ್ ಮಾಡಿ ಸ್ಟೇ ಆಗಿ ನೆಕ್ಸ್ಟ್ ಡೇನು ಡೇ ಫುಲ್ ಇದ್ದು ಈವ್ನಿಂಗ್ ಹೊರಡ್ಬೋದು ಅಂತ ಹೇಳಿದ್ದಾರೆ ಡಾಕ್ಟ್ರು. ಸೊ ಹಾಗಾಗಿ ಏಳನೇ ತಾರೀಕು ಈವ್ನಿಂಗ್ ಹೊರಟ್ರೆ ಎಂಟನೇ ತಾರೀಕಿಗೆಲ್ಲ ಬರ್ತೇವೆ ನಾವು. ಸೊ ಕಂಟಿನ್ಯೂಸ್ ಆಗಿ ತ್ರೀ ಫೋರ್ ಡೇಸ್ ಇರುತ್ತೆ. ಆ್ಯಂಡ್ ಯಾ ಫಸ್ಟ್ ಟೈಮ್ ಅಷ್ಟು ದೂರ ಹೋಗ್ತಾ ಇರೋದು. ಈ ನೀವೆಲ್ಲ ಅಂದ್ಕೋಬೋದು ಯಾಕೆ ಅಷ್ಟು ದೂರ ಹೋಗೋದು, ಇದೊಂದು ಸರ್ಜರಿ ಇಲ್ಲೇ ಮಂಗಳೂರಲ್ಲಿ ಎಲ್ಲಾದರೂ ಇಲ್ವಾ ಅಂತ. ಬಟ್ ಅದು ರಿಟರ್ನ್ ಬರ್ತಾನೇ ಇದೆ. ಸೊ ಹಾಗಾಗಿ ಪರ್ಮನೆಂಟಾಗಿ ಬರದೇ ಇರೋ ಥರ ಅವರು ಅದರ ಸ್ಪೆಷಲಿಸ್ಟ್ ಸ್ಪೆಷಲಿಸ್ಟ್ ಅವರು. ಸೊ ಹಾಗಾಗಿ ಅವ್ರ ಜೊತೆ ಅಲ್ಲೇ ಮಾಡಿಸುವ ಅಂತ ಹೇಳಿ. ಆ್ಯಂಡ್ ಮತ್ತು six month medic medicine ಪ್ರೊಸೀ process ಎಲ್ಲ ಇರುತ್ತಲ್ವ, ಸೊ ಅದನ್ನ ನಾನು ಅವರು ನಿಯರ್ ಬೈ ಹಾಸ್ಪಿಟಲ್ಗೆ ಇಲ್ಲೆಲ್ಲಾದರೂ ಬರ್ಕೊಡ್ತೇನೆ ಅಂತ ಹೇಳಿದ್ದಾರೆ. ಸೊ ತುಂಬ ಟೆನ್ಷನ್ ಇದೆ, ತುಂಬ ತುಂಬ ನರ್ವಸ್ ಇದೆ, ಒಂಥರ ಫೀಲಿಂಗ್ಸ್ ಬೇಜಾರು ಬೇಜಾರು ಆ ಥರ ಒಂಥರ ಫೀಲಿಂಗ್ಸ್ ಇದೆ. ಬಟ್ ಸ್ಟಿಲ್ ಮಾಡಲೇಬೇಕಲ್ವ, ಹೋಗಬೇಕು, ಕ್ಯೂರ್ ಆಗಬೇಕು ಅಂದರೆ. ಸೊ ಹಾಗಾಗಿ ಎಲ್ಲ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಗಾಡೀಲಿ ಹೋಗೋದು ಅಂತ ಡಿಸೈಡ್ ಮಾಡಿದ್ವಿ ಮಾಡಿದ್ವಿ ಗಾಡೀಲಿ around sixteen seventeen or fifteen sixteen thousand ಒಳಗಡೆ ಆಗುತ್ತೆ ಅಂತ ಹೇಳಿದರು. ಸದ್ಯಕ್ಕೆ ಅಷ್ಟು ಅಷ್ಟೊಂದು ಖರ್ಚು ಮಾಡಲಿಕ್ಕೆ ನನ್ನ ಹತ್ರ ಇಲ್ಲ, because ಆಪ್ರೇಷನ್ಗೆ ಆಗುತ್ತೆ ಎಲ್ಲ ಸೇರಿ around forty five fifty thousand ಒಳಗಡೆ ಆಗುತ್ತೆ. ಸೊ ಅಷ್ಟು ಅಮೌಂಟ್ ಖರ್ಚಾಗಬೇಕಾದ್ರೆ ಮತ್ತೆ ಎಕ್ಸ್ಟ್ರಾ ಫಿಫ್ಟೀನ್ ತೌಸಂಡ್ ಎಲ್ಲಿಂದ ತರೋದು, ಸದ್ಯಕ್ಕೆ ಆಗಲ್ಲ ಅಂತೇಳಿ ಟ್ರೈನಲ್ಲಿ ಹೋಗ್ತಿದ್ವಿ. ಬರಬೇಕಾದ್ರೆ ನೋಡಬೇಕಾದ್ರೆ ಬಸ್ಸಲ್ಲಿ, ಲೈಕ್ ರಾಜಹಂಸ ಯಾವುದಾದ್ರೂ ಬಸ್ ಇರುತ್ತಲ್ಲ, ಸೊ ಬಸ್ಸಲ್ಲಿ ಬರಬೇಕು ಅಂತ. ಬರಬೇಕಾದ್ರೆ ಸ್ಲೀಪರಲ್ಲಿ ಬರೋಕ್ಕಾಗಲ್ಲ, ಇಯರ್ ಸರ್ಜರಿ ಆಗಿರುತ್ತಲ್ವ, ಸೊ ಹಾಗಾಗಿ ಈ ಥರ ಎಲ್ಲ ಅಪ್ಡೇಟ್ಸ್ ಕಿವಿದ ಬಗ್ಗೆ ತುಂಬ ಜನ ಕೇಳಿದ್ದೀರಾ ಆ್ಯಂಡ್ ತುಂಬ ಜನ ಮೆಸೇಜ್ ಮಾಡಿದ್ದೀರಾ, take care of yourself self ಅಂತೇಳಿ ಎಲ್ಲ. So thank you so much. Yeah ಇನ್ನೊಂದು ತ್ರೀ ಡೇಸ್ ಇದೆ, ತ್ರೀ ಡೇಸ್ ಬಿಟ್ಟು ಲಾಂಗ್ ಜರ್ನಿ, ಏಳ್ನೂರ ನಲ್ವತ್ನಾಲ್ಕು ಕಿಲೋಮೀಟ್ರ್ ಇದೆ ಅನಿಸುತ್ತೆ. ನಮ್ಮ ನಾನು ಅದು ಮಂಗಳೂರಿಂದ ನೋಡಿದ್ದು, ಇವಾಗ ನೋಡಬೇಕು ಧರ್ಮಸ್ಥಳದಿಂದ ಅಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಇದೆ ಅಂತೇಳಿ. ಲಾಂಗ್ ಜರ್ನಿ, ಹೋಗಬೇಕಾದ್ರೆ ಪೇಯ್ನ್ ಎಲ್ಲ ಇರಲ್ಲ, ಸೊ ಹಾಗಾಗಿ ಟ್ರೈನಲ್ಲಿ ಹೋಗುವ ಅಂತ ಅಂದ್ಕೊಂಡಿದ್ದು. ನೋಡುವ ಏನೆಲ್ಲ ಆಗುತ್ತೆ ಅಂತೇಳಿ. ಸೊ ನನಗೊಂದು ಚಪ್ಪಲಿಲ್ಲ, ಚಪ್ಪಲ್ ಅಂದರೆ ಯಾವತ್ತು ಲಕ್ಷದೀಪಕ್ಕೆ ತೊಗೊಂಡಲ್ಲ ಅದೇ ಚಪ್ಪಲ್ ಇವಾಗಿರೋದು. ಚಪ್ಪಲಿದೆ, ಅದು ಕಲ್ಲಡ್ಕದಲ್ಲಿದೆ ಒಂದು, ಇಲ್ಲೊಂದಿದೆ, ಬಟ್ ಅದು ಒಂಥರ ಸೌಂಡ್ ಆಗುತ್ತೆ, ಹಾಗಾಗಿ ಚಪ್ಪಲ್ ತೊಗೋಬೇಕು ಒಂದು. ಸೊ ಹೋಗಬೇಕು ಸಂಡೇ ಇಲ್ಲ ಮಂಡೇ ಹೋಗಬೇಕು ಉಜಿರೆಗೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಹೇಳ್ದಲ್ಲ, ಒಂಥರ ನರ್ವಸ್ ಇದೆ, ಎಕ್ಸೈಟ್ಮೆಂಟ್ ಇದೆ. ಎಕ್ಸೈಟ್ಮೆಂಟ್ ಅಂದರೆ ಖುಷಿಗೆ ಎಕ್ಸೈಟ್ಮೆಂಟ್ ಅಲ್ಲ, ಏನಾಗುತ್ತೋ ಏನೋ, ಆ ಪೇಯ್ನ್ ಹಿಂಗಿರುತ್ತೋ ಏನೋ, ಲೇಸರ್ ಮಾಡಿದಾಗಲೇ ಪೇಯ್ನ್ ತಡ್ಕೊಳಕ್ಕಾಗಲ್ಲ. ಸೊ ಬರಬೇಕಾದ್ರೆ ಪೇಯ್ನ್ ತಿನ್ಕೊಂಡು ಬರಬೇಕಲ್ಲ. So little bit emotional and tension ಎಲ್ಲನೂ ಇದೆ ಮೈಂಡಲ್ಲಿ. So hope for the best ಅಲ್ವಾ. ಆ್ಯಂಡ್ ಕೂದಲಿಗೆ ನಾನು ಎಣ್ಣೆ ಹಾಕ್ತೀನಿ. ಓಕೆ, ಹ್ಞೂ ಅಲ್ಲೊಂದು ಪಿಂಪಲ್ಸ್ ಬಿದ್ದಿದೆ. ಸೊ ಇವಾಗ ಕೆಲವೊಂದು ಅಲ್ಲಿ ಒಂದು ದಿವಸ stay, one and half day stay ಆಗಬೇಕಾದ್ರು dresses ಬೇಕಲ್ವ, ಒಂದು ಜೊತೆ ಡ್ರೆಸ್ ಆದರೂ ಇಟ್ಕೋಬೇಕು. ಸೊ ಅದು ಆಮೇಲೆ ಆಧಾರ್ ಕಾರ್ಡ್, ಕೆಲವೊಂದು ರಿಪೋರ್ಟ್ಸ್ ಅದನ್ನೆಲ್ಲ ನಾನು ಇವಾಗ ಬ್ಯಾಗಲ್ಲಿ ಎಂತ ಇಡಬೇಕು ಅಂತೆಲ್ಲ ತೆಗೆದಿಟ್ಟಿದ್ದೇನೆ ಇವಾಗ ಇಲ್ಲಿ. ಮತ್ತೆ ನೆನಪಾಗಲ್ಲ, ಇವತ್ತಿನ ದಿನ ಒಂದೊಂದು ಸ್ಟಾರ್ಟ್ ಮಾಡಿದರೆ ಏನೆಲ್ಲ ಇಟ್ಕೋಬೇಕು ಅಂತ ಸ್ಟಾರ್ಟ್ ಮಾಡಿದರೆ ಸೊ ಈಸಿ ಆಗುತ್ತೆ ಅಂತೇಳಿ. ಓಕೆ, ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಬಾಯ್. Good afternoon.
ದಾಲ್ ಸಾಂಬಾರು ಮಾಡಿದ್ದೆ ನಾನು, ಮತ್ತು ಒಂದು ಎಗ್ ಬೇಯಿಸಿದ್ದೀನಿ. So correct two o'clock ಆಗಿದೆ. ಸೊ ಊಟ ಮಾಡ್ತಾಯಿದ್ದೇನೆ ನಾನು. ಅಮ್ಮನೂ ಬರ್ತಾರೆ, ಅಮ್ಮ ಇನ್ನೂ ಬಂದಿಲ್ಲ. ಸೊ ಇವಾಗ ನಾನು ಫಸ್ಟ್ ಊಟ ಮಾಡಿ ಸ್ವಲ್ಪ ಮಲ್ಕೋಬೇಕು. ಇಲ್ಲಿ ನೋಡಿ, ಊಟಕ್ಕೆ waiting. Good morning guys, welcome back to my channel. So ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಸೊ ನಿನ್ನೆ ವ್ಲಾಗ್ ಎಂಡ್ ಮಾಡಿರಲಿಲ್ಲ. ಇವಾಗ ಆರು ಇಪ್ಪತ್ತಾಯಿತು. ಬೆಳಿಗ್ಗೆ ಎದ್ದು ಮೇಲೆ ಬಂದಿದ್ದೇನೆ ಟೆರೆಸ್ ಮೇಲೆ. ಸೊ ನೀರು ತಗೊಂಡು ಬಂದಿಟ್ಟಿದ್ದೇನೆ, ಹಾಟ್ ವಾಟರ್ ಇನ್ನು ಕುಡಿಬೇಕು. ಆ್ಯಂಡ್ ಅತ್ತೆ ಮಗಳು ಇವತ್ತು ಬರ್ತಾಳೆ ಇಲ್ವಾ ಗೊತ್ತಿಲ್ಲ. ಸೊ ನೋಡಬೇಕು, ಬಂದರೆ ಇಬ್ಬರು ಒಟ್ಟಿಗೆ ಮಾಡೋದು, ಇಲ್ಲಾಂದರೆ ಒಬ್ಬಳೇ ಮಾಡೋದು. ಸೊ ಆ್ಯಸ್ ಯೂಶ್ವಲ್ ನಿನ್ನೆ ಥರನೇ ಚಿನುಮರಿ ಕೂಡ ಬಂದಿದ್ದಾಳೆ. ಇಲ್ಲಿದ್ದಾಳೆ, ಕಾಣಿಸ್ತಿದ್ಯಾ? ಓ ಅಲ್ಲಿದ್ದಾಳೆ, ಕಾಣಿಸ್ತಿದ್ಯಾ? ಎಲ್ಲಿದ್ದಾಳೆ? ಅವಲ್ಲಿ ವೇಟ್, ಓ ಅಲ್ಲಿ ನೋಡಿ, ಚೀನುಮ ಅಲ್ಲಿದ್ದಾಳೆ. ಸೊ ನಾನು ಎದ್ದು ಬರಬೇಕಾದ್ರೆ ಅವಳು ಓಡಿ ಓಡಿ ಬಂದಳು ನನ್ನ ಹಿಂದೆನೆ. ಸೊ ಆರು ಇಪ್ಪತ್ತಕ್ಕೆ ನೋಡಿ ಇಷ್ಟು ಬೆಳಿಗ್ಗೆ ಆಗಿದೆ. ಓ ಬಂದ್ಲು, ಬರ್ಡೇ ಗರ್ಲ್ ಬಂದ್ಲು ನಡೀಲಿ. ಅವಳದು ಬರ್ಡೇ ಇವತ್ತು. ನಮ್ಮ ಫ್ಯಾಮಿಲಿಯಲ್ಲಿ ಹೈಯೆಸ್ಟ್ ಮಾರ್ಚಲ್ಲಿ ಬರ್ಡೇ, ನಂದು ಕೂಡ ಮಾರ್ಚಲ್ಲಿ ಬರ್ಡೇ. ನನ್ನ ಅತ್ತೆ ಮಗಂದು, ಇವಳ್ದು ಎಲ್ಲ.
ಅಕ್ಕಂದು.
ನೋಡಿ, ಬರ್ಡೇ ಗರ್ಲ್ is coming. ನೋಡಿ, ಇವಳ್ದು ಬರ್ಡೇ ಇವತ್ತು. ಎಷ್ಟನೇ ವರ್ಷದ?
ಸಿಕ್ಸ್ಟೀನ್.
ಸಿಕ್ಸ್ಟೀನ್ ಇಯರ್ಸ್ ಬರ್ಡೇ ಇವತ್ತು. ಯಾನಿ ಬರ್ಪು ಜನ ಅಂದೆನ್ನೆ, ನಾನು ಬರಲ್ಲ ಅಂತ ಅಂದ್ಕೊಂಡೆ. ಇವಾಗ ಬಿಸಿ ನೀರು ಕುಡಿದು ಸ್ಟಾರ್ಟ್ ಮಾಡ್ತೇವೆ ನಾವು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆಯಿತು. ಟೈಮ್ ಹತ್ತು ಗಂಟೆ ಆಯಿತು. ಅಮ್ಮ ಸಜ್ಜಿಗೆ ಮಾಡಿದರು. ಆಯಿಲ್ ಹಾಕುವ ಅಂತೇಳಿ ಹಳೆ ಮನೆ ಹತ್ರ ಬಂದು ಕೂತ್ಕೊಂಡಿದ್ದೀನಿ. ಆಯಿಲ್ ತಂದಿಟ್ಕೊಂಡಿದ್ದೀನಿ, ಅಲ್ಲಿ ಸೆಕೆಯಲ್ಲಿ ಆಗಲ್ಲ. ಸೊ ಇವತ್ತು ಬೆಳಿಗ್ಗೆನೇ ಆಯಿಲ್ ಹಾಕುವ, ಈವ್ನಿಂಗ್ ತಲೆ ಸ್ನಾನ ಮಾಡುವ ಅಂತೇಳಿ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ ಎಕ್ಸಸೈಸ್ ಮಾಡಬೇಕಾದ್ರೆ ವೀಡಿಯೋ ಮಾಡಿದ್ದೆ, ಬಟ್ ಚಾರ್ಜಲ್ಲಿ ಸಿಕ್ಸ್ ಪರ್ಸೆಂಟ್ ಚಾರ್ಜ್ ಇರೋದ್ರಿಂದ ಅಲ್ಲೇ ಸ್ವಿಚ್ ಆಫ್ ಆಗಿದೆ ಅದು. ಮತ್ತೆ ಚಾರ್ಜ್ಗೆ ಇಟ್ಟೆ ನಾನು. ಆ್ಯಂಡ್ ನಿನ್ನೆ ವ್ಲಾಗ್ನ ಇವತ್ತು ಎಂಡ್ ಮಾಡ್ತೇನೆ ನಾನು. ಸೊ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ಎಂಥ ಸಾರಿ ಪ್ರೀ ಪ್ಲೀಟ್ ಮಾಡಿ ಐರನ್ ಮಾಡೋದು ಹೇಗೆ ಅಂತೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೋರ್ ಅದನ್ನ ತೋರಿಸ್ತೇನೆ. ತುಂಬ ಜನರ ರಿಕ್ವೆಸ್ಟ್ ಅದು, ಮುಂಚೆನೂ ನನಗೆ ಕಮೆಂಟ್ ಬರ್ತಾಯಿತ್ತು ಅದರ ಬಗ್ಗೆ. ಸೊ ಈ ಸರಿ ಮಾಡ್ತೇನೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ, ಅದಕ್ಕಿಂತಲೇ ಸಪ್ರೇಟ್ ವೀಡಿಯೋ ಮಾಡ್ತೇನೆ. ಸೊ ಇವಾಗ ಕೂದಲಿಗೆ ಆಯಿಲ್ ಹಾಕಿ ಸಂಜೆವರೆಗೂ ಬಿಟ್ಟು ಫ್ರೆಶ್ ಅಪ್ ಆಗಬೇಕು ಸಂಜೆ. ಸೊ ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. ಇವತ್ತು ಸ್ಯಾಟರ್ಡೇ, ಸಂಡೇ ಮತ್ತು ಮಂಡೇ ಇದೆ, ಟೂ ಡೇಸ್ ಇದೆ ಇನ್ನು ಸರ್ಜರಿಗೆ. ಸೊ ಪ್ಯಾಕಿಂಗ್ ಎಲ್ಲ ಮಾಡಬೇಕು, ನಾಳೆ ಮಾಡು ಅಂತ ಅಂದ್ಕೊಂಡಿದ್ದೀನಿ ಸಂಡೇ. ಸೊ ಯಾ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. See you.
Feelings change and love can go, but tell me why are you so cold? What did I wrong? What was the fault? Or what you say is I don't know. Feelings change and love can go, but tell me why I